ದುಬೈಗೆ ಬಂದಿದ್ದೀರಾ ಇವತ್ತು, ಕನ್ನಡದ ಸ್ಟಾರ್ ನಟಿಯರೆಲ್ಲ ಇಲ್ಲೇ ಇದ್ದೀರಾ. ಸೊ ಎಷ್ಟು ಖುಷಿ ಆಗಿದ್ದೀರಾ? ನಿಮ್ ಟೀಮ್ ಬಗ್ಗೆ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ?
ತುಂಬಾ ಖುಷಿ ಆಗ್ತಿದೆ. ಮ್ಯಾಚಸ್ ಇದ್ದಾರೆ, ಒಳ್ಳೆ ಎನರ್ಜಿ ಇದೆ. And SWCL first time ದುಬೈನಲ್ಲಿ Sandalwood women's cricket ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ಓಕೆ, ನಿಮ್ ಟೀಮ್ ಬಗ್ಗೆ ಹೇಳೋದಾದ್ರೆ?
ಟೀಮ್ ಇನ್ನೂ ಸ್ವಲ್ಪ ಬ್ಯಾಕಪ್ ಆಗ್ಬೇಕು. ಒಂದೆರಡು ಮೆಂಬರ್ಸ್ ಬಂದಿಲ್ಲ, ಬಟ್ ನಾನು ಪ್ರೋತ್ಸಾಹ ಕೊಡ್ತಾ ಇದ್ದೀನಿ and I think they're trying their best. ತುಂಬಾ ಖುಷಿ ಆಗ್ತದೆ.
ಎಷ್ಟು ಸ್ಪೆಷಲ್?
ಮೇಘ್ನಾ is a very good captain. ಅವಳು ಆಡ್ತಿದ್ರು. ಬಂದಾಗ, when we were on the flight, she said, ನಾನು ಆಡಲ್ಲ. ಬಂದಾದ್ಮೇಲೆ ಆಡಕ್ಕೆ ಸ್ಟಾರ್ಟ್ ಮಾಡಿದ್ರೆ she's completely in the team spirit now. So all the best to everyone.
ಎಷ್ಟು ಸ್ಪೆಷಲ್ ಮ್ಯಾಮ್, ಅಲ್ಲಿಂದ ಬಂದು ಇಲ್ಲಿ ನಾವೆಲ್ಲ ಆಟ ಆಡ್ತಿದೀವಿ. ಕನ್ನಡದ ಸ್ಟಾರ್ ನಟಿಯರೆಲ್ಲ ದುಬೈನಲ್ಲಿ ಕ್ರಿಕೆಟ್ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ?
ನನಗೆ ಅಡ್ರಿನಲಿನ್ ರಶ್ ಅಂದ್ರೆ ಎಕ್ಸೈಟ್ಮೆಂಟ್ ಗೇಮ್ ಅಲ್ಲಿ. ನನಗೆ ಕ್ರಿಕೆಟ್ ಏನು ಬರಲ್ಲ, I don't know anything, but ಖುಷಿ ಇದೆ. ಏನೋ ಒಂದು ಕಾಂಪಿಟೇಟಿವ್ನೆಸ್, ಆಮೇಲೆ ಗೇಮ್ ಆಡೋದ್ರಲ್ಲಿ ಒಂದು ಖುಷಿ ಬರುತ್ತಲ್ಲ, that excitement, nervousness and adrenaline rush, like I said.
Cup ತಗೊಂಡು ಇಂಡಿಯಾಗೆ ಹೋಗ್ತೀರಾ ಮ್ಯಾಮ್?
ಅದೇ ಗೋಲ್ ನಮ್ದು. ನಾನು ಯಾವ ಟೀಮಲ್ಲಿ ಇರ್ತೀನಿ, ಆ ಟೀಮ್ ಗೆದ್ದೇ ಗೆಲ್ಲುತ್ತೆ.
ಎಸ್, ಸೂಪರ್. ದುಬೈಗೆ ಬಂದಿದ್ದೀರಾ ಇವತ್ತು, ಕನ್ನಡದ ಸ್ಟಾರ್ ನಟಿಯರೆಲ್ಲ ಇಲ್ಲೇ ಇದ್ದೀರಾ. ಸೊ ಎಷ್ಟು ಖುಷಿ ಆಗಿದ್ದೀರಾ? ನಿಮ್ ಟೀಮ್ ಬಗ್ಗೆ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ?
ತುಂಬಾ ಖುಷಿ ಆಗ್ತಿದೆ. ಮ್ಯಾಚಸ್ ಇದ್ದಾರೆ, ಒಳ್ಳೆ ಎನರ್ಜಿ ಇದೆ. And SWCL first time ದುಬೈನಲ್ಲಿ Sandalwood women's cricket ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ಓಕೆ, ನಿಮ್ ಟೀಮ್ ಬಗ್ಗೆ ಹೇಳೋದಾದ್ರೆ?
ಟೀಮ್ ಇನ್ನೂ ಸ್ವಲ್ಪ ಬ್ಯಾಕಪ್ ಆಗ್ಬೇಕು. ಒಂದೆರಡು ಮೆಂಬರ್ಸ್ ಬಂದಿಲ್ಲ, ಬಟ್ ನಾನು ಪ್ರೋತ್ಸಾಹ ಕೊಡ್ತಾ ಇದ್ದೀನಿ and I think they're trying their best. ತುಂಬಾ ಖುಷಿ ಆಗ್ತದೆ.
ಎಷ್ಟು ಸ್ಪೆಷಲ್?
ಮೇಘ್ನಾ is a very good captain. ಅವಳು ಆಡ್ತಿದ್ರು. ಬಂದಾಗ, when we were on the flight, she said, ನಾನು ಆಡಲ್ಲ. ಬಂದಾದ್ಮೇಲೆ ಆಡಕ್ಕೆ ಸ್ಟಾರ್ಟ್ ಮಾಡಿದ್ರೆ she's completely in the team spirit now. So all the best to everyone.
ಎಷ್ಟು ಸ್ಪೆಷಲ್ ಮ್ಯಾಮ್, ಅಲ್ಲಿಂದ ಬಂದು ಇಲ್ಲಿ ನಾವೆಲ್ಲ ಆಟ ಆಡ್ತಿದೀವಿ. ಕನ್ನಡದ ಸ್ಟಾರ್ ನಟಿಯರೆಲ್ಲ ದುಬೈನಲ್ಲಿ ಕ್ರಿಕೆಟ್ ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀರಾ?
ನನಗೆ ಅಡ್ರಿನಲಿನ್ ರಶ್ ಅಂದ್ರೆ ಎಕ್ಸೈಟ್ಮೆಂಟ್ ಗೇಮ್ ಅಲ್ಲಿ. ನನಗೆ ಕ್ರಿಕೆಟ್ ಏನು ಬರಲ್ಲ, I don't know anything, but ಖುಷಿ ಇದೆ. ಏನೋ ಒಂದು ಕಾಂಪಿಟೇಟಿವ್ನೆಸ್, ಆಮೇಲೆ ಗೇಮ್ ಆಡೋದ್ರಲ್ಲಿ ಒಂದು ಖುಷಿ ಬರುತ್ತಲ್ಲ, that excitement, nervousness and adrenaline rush, like I said.
Cup ತಗೊಂಡು ಇಂಡಿಯಾಗೆ ಹೋಗ್ತೀರಾ ಮ್ಯಾಮ್?
ಅದೇ ಗೋಲ್ ನಮ್ದು. ನಾನು ಯಾವ ಟೀಮಲ್ಲಿ ಇರ್ತೀನಿ, ಆ ಟೀಮ್ ಗೆದ್ದೇ ಗೆಲ್ಲುತ್ತೆ.
ಎಸ್, ಸೂಪರ್.